ಸ್ನೇಹಿತರೆ ನಮಸ್ಕಾರ.
ಈಗ ಬಜೆಟ್ ನಂತರದಲ್ಲಿ ಮತ್ತಷ್ಟು ಬೆಳವಣಿಗೆಗಳು ಶುರುವಾಗತ್ತೆ, ದೆಹಲಿ ಹೋಗಿ ಬರೋರ ಸಂಖ್ಯೆ ಜಾಸ್ತಿ ಆಗತ್ತೆ ಅಂತ ಹೇಳಿದ್ವಿ.
ಡೆಲ್ಲಿಗೆ ಹೋಗಕ್ಕೇನು ಹೋಗಿ ಬರ್ತಾರೆ, ಹೋಗ್ತಾರೆ, ವಾರಕ್ಕೆ ಒಂದು ಸಲ ಹೋಗ್ತಾರೆ.
ಸರ್, ಇವರು ಹೈಕಮಾಂಡ್ ಇನ್ವೈಟ್ ಮಾಡ್ತಾ ಇದೆಯಾ ಸರ್, ಇಲ್ಲ ಖುದ್ದಾಗಿ ಸಚಿವರೇ ಭೇಟಿ ಮಾಡ್ತಾ ಇದ್ದಾರೆ ಸರ್?
ಸುಮಾರು ಜನ ಮಿನಿಸ್ಟರ್ಸ್ ಎಲ್ಲ ಡೆಲ್ಲಿ ಹೋಗಿ ಬರ್ತಾ ಇದಾರಲ್ಲ, ಏನು
ಅವ್ರು ಹೋದವ್ರನ್ನ ಕೇಳ್ಬೇಕು ನೀವು.
ಹೋಗೋಗಿ ಬರ್ತಾವ್ರ
ಏನೋ ಪುನರ್ರಚನೆ ಆಗೋದಿದೆಯಾ ಸರ್?
ಅಲ್ಲ ಸರ್, ಲಾಸ್ಟ್ ಟೈಮ್ ನೀವು ಹೋಗಿದ್ರಲ್ಲ ಸರ್.
ನೀವು ಹೋದವ್ರನ್ನ ಕೇಳ್ಬೇಕು, ಹೆಂಗೆ ನೀವೇನು ನೀವು ಹೋದ್ರ ನಿಮ್ನ ಯಾರು ಕರೆದಿದ್ರ ಅಂತ ಕೇಳಿದ್ರೆ ಅವ್ರು ಹೇಳೋರು.
ಈಗ ಯಾವ್ದು ಕೇಳ್ತಾ ಇರೋದು, ಒಬ್ಬರೇ ಹೋಗಿ ಬರ್ತೀರಾ ಇಲ್ಲ ಜೊತೆಗೆ ಯಾರನ್ನಾದ್ರೂ ಕರ್ಕೊಂಡು ಬರ್ತೀರಾ ಅಂತ?
ಮತ್ತು ಅವ್ರ ಬಗ್ಗೆ ನಾವು ಹೇಳೋಕ್ಕಾಗೋಲ್ಲ.
ಒಬ್ಬೊಬ್ಬರೇ ಹೋಗಿ ದೇವಾಲಯಕ್ಕೆ ಭೇಟಿಯಾಗಿ ಬರ್ತಾವ್ರ ಸರ್.
ಹೊಂಟಿದ್ದಾರೆ, ಎಲ್ಲರೂ ಒಬ್ಬೊಬ್ರು ಹೊಂಟಿದ್ದಾರೆ.
ಅದಕ್ಕೆ ಯಾಕಂದ್ರೆ ಈ ಸೆಷನ್ ಟೈಮಲ್ಲೂ ಒಂದು ಮೂರ್ನಾಲ್ಕು ಜನ ಹೋಗಿ ಹೋಗಿ ಬಂದರು, ನೀವು ಕೂಡ ಹೋಗಿ ಹೋಗಿ ಬಂದಿದ್ರಿ. ಅದೇ ಏನು ವ್ಯಾಲ್ಯೂಯೇಷನ್ ನಡೀತಾ ಇದೆಯಾ ಅಥವಾ ಬೇರೆ ಏನಾದರೂ ಮಾತುಕತೆ ನಡೀತಾ ಇದೆಯಾ ಸರ್?
ಅವ್ರು ಹೋಗಿ ಬಂದವ್ರನ್ನ ಕೇಳಬೇಕಲ್ಲ, ನೀವು ಹೋಗಿ ಬಂದವ್ರು ಇದ್ರೆ ಹೇಳ್ತಾರೆ ಅವರು.
ರಿಸಲ್ಟ್ ಅನೌನ್ಸ್ ಇದೆಯಾ ಅಂತ.
ನೀವು ಹೋದಾಗ ಏನಾಗಿತ್ತು ಸರ್?
ನಾವು ಅದು ಇಲ್ಲಿ ಬಗ್ಗೆ ಚರ್ಚೆ ಹೇಳಿಲ್ಲ, ಇಲ್ಲಿ ಬಗ್ಗೆ ಚರ್ಚೆ ಮಾಡಿದ್ವು ಅಂತ ಹೇಳಿದ್ರಿ. ಕರ್ನಾಟಕದ ರಾಜಕೀಯ ವಿದ್ಯಮಾನಗಳಿಗೆ ಮುಂದಿನ ಬಗ್ಗೆ ಚರ್ಚೆ ಮಾಡಿದ್ವಿ. ನಮ್ಮನ್ನ ಏನೇನು ಕೇಳಿದ್ರೆ ಅದನ್ನ ಯಾವ ಉತ್ತರ ಕೊಟ್ಟಿವಿ ಅಂತ ಹೇಳಿವ್ರಿ. ಅದನ್ನು ಅವರು ಮಾಡಿರ್ಬೋದು ಅಷ್ಟೇ.
DK Shivakumar ಅವರು
ಅಭಿಪ್ರಾಯ ಏನಾದರೂ ಸಂಗ್ರಹಿಸ್ತಾ ಇದ್ದಾರಾ ಸರ್? ಅಭಿಪ್ರಾಯ ಸಂಗ್ರಹ ಮಾಡ್ತಾ ಇದ್ದಾರಾ ಸರ್ ಮುಂದಿನ ನಡೆ ಬಗ್ಗೆ?
ಇಲ್ಲ, ಮುಂದಿನ 28ರ ಬರಲಿಕ್ಕೆ ಮಾಡಲೇಬೇಕಲ್ಲ, 28ರಲ್ಲಿ ಮತ್ತೆ ಸರ್ಕಾರ ಬರಬೇಕಲ್ಲ ನಮ್ಮದು.
ಅಲ್ಲ, ನಾಯಕತ್ವ ಬದಲಾವಣೆ ಸರ್.
ಅದ್ರ ಬಗ್ಗೆ ಇಲ್ಲ, ಅದ್ರ ಬಗ್ಗೆ ಚರ್ಚೆ ಇಲ್ಲ. ಅದೇನಿದ್ರು ಹೈಕಮಾಂಡ್ದಲ್ಲಿ ರಾಜಕೀಯ ಬಗ್ಗೆ ಚರ್ಚೆ ಮಾಡ್ತಾರೆ, ಸರ್ಕಾರ ಯಾವ ರೀತಿ ನಡೀತಾ ಇದೆ, ಜನರ ಅಭಿಪ್ರಾಯ ಏನಿದೆ ಅಂತ ಕೇಳ್ತಾ ಇರ್ತಾರೆ ಯಾವಾಗಲೂ ಹೋದಾಗ.
ಅಲ್ಲ, ಏನೋ ಅಲ್ಲೋಲ ಕಲ್ಲೋಲ ಅಂತ ಇದ್ರಲ್ಲ ಸರ್, ಅದಕ್ಕೆ ಅಲ್ಲೋಲ ಕಲ್ಲೋಲ ಆಗತ್ತೆ ಡಿಸೆಂಬರ್ ನಂತರದಲ್ಲಿ ಅಂತ ಹೇಳಿ.
ಯಾವ್ದ್ರೆ ಯಾವ್ದ್ರ
ಪಾರ್ಟಿನಲ್ಲಿ ಸರ್ಕಾರದಲ್ಲಿ ಮೇಜರ್ ಬದಲಾವಣೆಗಳಾಗತ್ತೆ.
ಅಲ್ಲಲ್ಲಿ ಕಲ್ಲಲ್ಲಿ ಹೆಂಗೆ ಆಗೋಲ್ಲ, ಯಾಕಾಗ್ತದೆ ರೀ? 140 ಮಂದಿ ಇದು ಹೆಂಗಾಗೋದ್ರ ಅದು?
ಅಲ್ಲ, ನೀವು ಅದ್ರಲ್ಲಿ ಒಬ್ರು ನೀವಿದ್ದೀರಲ್ಲ ಸರ್.
ಸರ್, ಈಗ ದಲಿತ ಸಮಾವೇಶ ಮಾಡೋದನ್ನ ಯಾಕೆ ಸರ್ ಬಿಟ್ಟೆ ಬಿಟ್ರಿ?
ಅದು ನೀವು ನಮ್ಮ ಹೋಮ್ ಮಿನಿಸ್ಟ್ರಿಗೆ ಕೇಳಬೇಕು.
ಅಲ್ಲ ಸರ್,
ಅಲ್ಲಿಗ SC ST meeting ಮುಗ್ದಂಗೆ ಆಯ್ತಲ್ಲ ಸರ್.
ಆಗ ವೋಟ್ ಪಡೆಯೋಕ್ಕೋಸ್ಕರ ಸಮಾವೇಶ ಮಾಡಿದ್ರಿ, ಆಮೇಲೆ ಕೃತಜ್ಞತೆ ಹೇಳಕ್ಕೂ ಕೂಡ ಸಮಾವೇಶ ಇಷ್ಟೊಂದು ತಡ್ಕ ಇಳಿಸ್ಬೇಕಾ?
ನೀವು ಅದನ್ನು ನಮ್ಮ ಹೋಮ್ ಮಿನಿಸ್ಟ್ರಿಗೆ ಕೇಳಿದ್ರೆ ಅವ್ರು ಹೇಳ್ಬೋದು, ಯಾಕಂದ್ರೆ ಅವ್ರ ನೇತೃತ್ವದಲ್ಲಿ ಆಗ್ತಾಯಿದೆ ಅದು.
ಸರ್, ಈಗ ಮೀಟಿಂಗ್ ಇಲ್ಲಿ ನಡೆಯುತ್ತೆ ಸರ್, ಅದಕ್ಕೆ ಕೇಳೋದು, ನೀವು ಅವ್ರ ಮೇಲೆ ಹೇಳ್ತೀರಿ.
ಕೇಳ್ತೀನಿ ಅವ್ರು ಈಗ ಭೇಟಿಯಾಗೋದು ನಾಳೆ ನಾಡ್ದಾಗ ಕೇಳ್ತೀವಿ ಅವ್ರು ಯಾವಾಗ ಮಾಡ್ಬೇಕು ಕೇಳ್ತಾರೆ ಬೇಕಾದ್ರೆ.
ಸರ್.
ಸರ್, DCM dinner party ಆದಮೇಲೆ ಫುಲ್ ಜೋಶಲ್ಲಿ ಓಡಾಡ್ತಾ ಇದಾರಂತಲ್ಲ ಸರ್. BJP ಅವರೆಲ್ಲ ಕಾಲೆಳಿತಾ ಇದ್ದಾರೆ. ನಿನ್ನೆ ಪರಿಷತ್ನಲ್ಲೆಲ್ಲ ಏನು ಫುಲ್ ಜೋಶಲ್ಲಿ ಓಡಾಡ್ತಾ ಇದ್ದೀರಿ, ಏನು ಸಿಹಿ ಸುದ್ದಿ ಏನಾರು ಇದೆಯಾ ಅಂತ ಎಲ್ಲ ಕಾಲೆಳಿತಾ ಇದ್ದಾರೆ BJP ಅವರು.
ಸಿಹಿ ಸುದ್ದಿ ಯಾವಾಗ ಅಂತ ಕೇಳ್ತಿದ್ದಾರೆ ಸರ್ ಅವರೆಲ್ಲ.
ಅವರು ತುಂಬಾ ನಗುಮುಖದಲ್ಲೇ ಓಡಾಡ್ತಾ ಇದ್ದಾರೆ.
ತಾವು ಕೂಡ ಭಾಗಿಯಾಗಿದ್ರಿ ಸರ್, ಖುಷಿ ಖುಷಿಯಾಗಿ.
ಮುಂಚೆನೇ ನಮ್ಮ ಅಧ್ಯಕ್ಷ ಕರೆದ್ರೆ ನಾವು ಮೀಟಿಂಗ್ ಹೋಗ್ಲೇಬೇಕಂತ ಹೇಳಿದ್ದು ಹೋಗಿದ್ರು ಅಷ್ಟೇ, ಅದರಲ್ಲಿ ಏನು ಪ್ರಶ್ನೆ ಇಲ್ಲ ರೀ. ಈಗ ಅವ್ರು BJP ಅವರು ಯಾವಾಗಲೂ ಹೇಳ್ತಿರ್ತಾರೆ, sidramayya ಅವರು ಕೊನೆ ಬಜೆಟ್ ಹೇಳ್ತಾರೆ, 6 ತಿಂಗಳು ಅಂತ ಹೇಳ್ತಾರೆ, 1 ವರ್ಷ ಅಂತ ಹೇಳಿದರು, 2 ವರ್ಷ ಹೇಳಿದರು, ಈಗ ಡಿಸೆಂಬರ್ ಹೇಳ್ತಾರೆ, ಹಿಂಗೆ ಹೇಳ್ತಾನೆ ಇರ್ತಾರೆ ಅವರು.
ಸರ್, ಈಗ ಮುಖ್ಯಮಂತ್ರಿಗಳು ಸದನದಲ್ಲೇ ಹೇಳ್ಬಿಟ್ಟಿದಾರಲ್ಲ ಸರ್, 5 ವರ್ಷ ನಾನೇ, ಮತ್ತೆ 5 ವರ್ಷ ನಾನೇ ಅಂತ ಹೇಳಿ.
ಹೌದು, ಏನೋ ಸರ್ಟಿಫಿಕೇಟ್ ಕೊಟ್ಟ ಮ್ಯಾಗ ಇನ್ನೇನು ನಾವೇನು ಹೇಳೋದೈತೆ, ಅವರೇ ಸರ್ಟಿಫಿಕೇಟ್ ಕೊಟ್ಟಾರೆ,
ಅಲ್ಲ, ನೀವು 28ಕ್ಕೆ ನೀವು ಇಟ್ಕೊಂಡಿದ್ದೀರಲ್ಲ ಸರ್, ಅದಕ್ಕೆ.
ಸರ್ಟಿಫಿಕೇಟ್ ಅವರೇ ಕೊಟ್ಟ ಮ್ಯಾಗ ಮುಗಿದೋಯ್ತಲ್ಲ, ಇನ್ನು ನಾವೇನು ಹೇಳುವಂಥ ಅವಶ್ಯಕತೆ ಇಲ್ಲ.
Yes sir.
ಸಂಪುಟ ಪುನರ್ರಚನೆದೊಂದು ಚರ್ಚೆ ಇತ್ತು ಸರ್, ಬಜೆಟ್ ಅಧಿವೇಶನದ ಬಳಿಕ ಅಂತ.
ಅವ್ನು ನಮ್ದು ಉಳಿಸ್ಕೊಂಡ್ರೆ ಸಾಕಂತ ನಾವು ಇದ್ದೀವಿ, ನೀವು ನಮ್ಮನ್ನ ಕೇಳಿ.
ಸರ್, ಈಗ
ಅವ್ರವ್ರದ್ದು ಉಳಿದ್ರೆ ಸಾಕಂತ ಅವ್ರು ಹೇಳ್ತಾರೆ, ನೀವು ನಮ್ಮನ್ನೇ ಕೇಳಿ ನಾವೆಲ್ಲ ಹೇಳೋದು.
ಸರ್, ಈಗ ಪ್ರಸನ್ನಾನಂದಪುರಿ ಸ್ವಾಮಿಗಳು ತಮ್ಮನ್ನ ಭೇಟಿಯಾಗಿದ್ರು ಸರ್.
ಕೇಳಿ. ಹೌದ್ರಿ.
ಲಾಸ್ಟ್ ಟೈಮ್ ನಿಮ್ಮನೆಗೆ ಸಭೆ ಮಾಡಿದ್ರು.
ಹ್ಞೂ.
ST ಸಮಾವೇಶ ಮಾಡೋದು ಎಲ್ಲಿ ಬಂತು ಸರ್?
ಇಲ್ಲ ಇಲ್ಲ, ST ಸಮಾಜದ ಯಾವುದು ಸಹ ಚರ್ಚೆ ಇಲ್ಲ. ಓನ್ಲಿ ಬೇರೆ ಬೇರೆ ಟ್ರೈಬಲ್ ಯೂನಿವರ್ಸಿಟಿ ಆಗಬೇಕು, ಮೆಡಿಕಲ್ ಕಾಲೇಜ್ ಆಗಬೇಕು, ಇದು ಹಣ ನಮಗೆ ಯೂಸ್ ಆಗಬೇಕು ಅನ್ನೋದ್ರ ಬಗ್ಗೆ ಚರ್ಚೆ, ಬೇರೆ ಬೇರೆ ವಿಷಯಗಳ ಚರ್ಚೆ ಆಗಿದೆ. ಅದು ಸಮಾವೇಶ ಬಗ್ಗೆ ಎಲ್ಲ. ಮತ್ತು ಅದು ಮಾಡಿದ್ರೆ ಸಮಾಜ ಅವರೇ ಸ್ವತಂತ್ರ ಇದ್ದಾರೆ. ಸ್ವಾಮಿಗಳ ನೇತೃತ್ವದಲ್ಲಿ ಮಾಡ್ಲಿಕ್ಕೆ ನಮ್ಮದೇನು ಅವಶ್ಯಕತೆ ಇಲ್ಲ, ಯಾರು ಕೇಳೋದು ಅವಶ್ಯಕತೆ ಇಲ್ಲ, ಅವ್ರು ಮಾಡ್ಬೋದು.
ಎಲ್ಲ ನಿಯೋಗ ಸಿಎಂ ಭೇಟಿ ಆಗುವಂಥದ್ದು ಇತ್ತಲ್ಲ, ಯಾವಾಗ?
ಹೌದು, ಹೋಗ್ತೀವಿ. ಆ ಅಧಿವೇಶನ ಆದಮೇಲೆ ಕೆಲವು ನಮ್ಮ ಪಾಯಿಂಟ್ಸ್ ಇದೆ ರೀ, ಒಂದು ಟೈಮ್ ತೊಗೊಂಡು ಹೋಗ್ತೀರ.
ಸರ್, ರಾಜಣ್ಣ ಅವ್ರನ್ನ ಸೈಲೆಂಟ್ ಮಾಡಿಸಿದಾರಾ ಅಥವಾ ಅವರಾಗಿ ಸೈಲೆಂಟ್ ಆಗಿದ್ದಾರಾ ಸರ್?
ಹ್ಞೂ, ಕೇಳಿ ಅವ್ರನ್ನ.
ನಿಮ್ಮ ಜೊತೆಗೆ ಚೆನ್ನಾಗಿದಾರಲ್ಲ ಸರ್, ನಿಮ್ಗೆ ಗೊತ್ತಿರತ್ತೆ, ಅದಕ್ಕೆ.
ಯಾಕ ಕೆಲವು ದಿನಗಳಿಂದ ಸೈಲೆಂಟ್ ಆಗಿದ್ದಾರೆ ಅಂತ ಸರ್.
ಸೈಲೆಂಟ್ ಆಗ್ಬಿಟ್ಟು
ಏನಾರ ಇಶ್ಯೂ ಬೇಕಲ್ಲ, ಇಲ್ದ ಹಂಗೆ ಸುಮ್ಮನೆ ಹೋದಾಗ ಓಡಾಡ್ರಿ ಏನಂತಾರೆ ಎಲ್ಲರೂ. ಹ್ಞೂ ಹ್ಞೂ ವಿಷಯ ಬೇಕಲ್ಲ.
ಅದೇ ಏನೋ ಕಾರಣ ಇರಬೇಕು ಅಂತ ಸರ್. ಯಾಕಂದ್ರೆ ಮುನಿರತ್ನ ಅವ್ರು ಪದೇ ಪದೇ ಹೇಳ್ತಾ ಇರ್ತಾರೆ ಬೇರೆ ಬೇರೆ ವಿಚಾರ, ಅವ್ರನ್ನ ಹಾಗೆ ಮಾಡಿದ್ರು ಇವ್ರನ್ನ ಹಿಂಗ್ ಮಾಡಿದ್ರು ಅಂತ ಹೇಳಿ.
ಹಾಂ,
ರಾಜಣ್ಣವ್ರಿಗೂ ಹಂಗಾಗಿದೆ ಅಂತ.
ಇಲ್ಲ, ಕೇಳಿ ನೋಡಿ, ನಾಳೆ ಇವತ್ತು ಸಿಗ್ತಾರ, ನಾಳೆ ಬರ್ತಾರೆ, ನಾಡ್ದು
ಯಾಕೆ ಅವ್ರಿಗೆ ನಮ್ಮ ಕೈಗೆ ಸಿಗೋದು ಕಡಿಮೆ ಮಾಡ್ತಾವ್ರ ಸರ್, ಯಾಕೋ ಗೊತ್ತಿಲ್ಲ.
ಸರ್, ಕೊನೆಯದಾಗಿ ಸರ್, ಈ ರನ್ಯಾರಾವ್ ಪ್ರಕರಣದ ಹಿಂದೆ ಪ್ರಭಾವಿ ಸಚಿವರಿದ್ದಾರೆ ಅಂತ ಬಹಳ ಚರ್ಚೆ ಆಗ್ತಾ ಇದೆ ಸರ್.
ಸದಾಶಿವನಗರ, ಆಮ್ಯಾಗ ಎಂಥ ಪೇಟೆ, ಚಾಮರಾಜಪೇಟೆ ಅಂದ್ರೆ ಅವರಾರು ಮತ್ತೆ ಯಾರು ಇಲ್ಲ ಅವು ಅವು ಇದ್ರಾಗ ಏರಿಯಾದಾಗ.
ಚಾಮರಾಜಪೇಟೆ ಅಂತ bjp ಆರೋಪ.
ಅಲ್ಲ, ನೀವ್ ಹೇಳ್ಬೇಕು ಸರ್.
ಮತ್ತೆ ಸಾಕಷ್ಟು ಪ್ರಭಾವಿಗಳು ಆ ಏರಿಯಾದಲ್ಲಿ ಇದ್ದಾರೆ, ಸದಾಶಿವನಗರದಲ್ಲಿದ್ದಾರೆ, ಚಾಮರಾಜಪೇಟೆಯಲ್ಲಿ ಇದ್ದಾರೆ. ಇವ್ರನ್ನ ಅಂತ ಹೆಂಗೆ ಹೇಳ್ತೀರಿ ನೀವು? ಇದ್ದರೂ ಕೂಡ ಆ ಮೂರು ಏಜೆನ್ಸಿ ಎನ್ಕ್ವೈರಿ ಮಾಡ್ತಿದ್ದೆ, ಅವ್ರದ್ದು ಏಜೆನ್ಸಿ, ಸೆಂಟ್ರಲ್ ಏಜೆನ್ಸಿ ಮೂರು
ಹಾಂ, ಬಂದ್ಬಿಡಿ ಈ ಕಡೆ.
ಇದ್ರೆ ಬಂದೇ ಬರ್ತಾರೆ.
ಬಂದ್ಬಿಡಿ ಹೇಳ್ತೀನಿ.
ಇದ್ರಾಗ ಯಾರ್ದು ಪಾತ್ರ ಇಲ್ಲ, ನನ್ನ ಲೆಕ್ಕದಲ್ಲಿ ಯಾರ್ದು ಪಾತ್ರ ಬರೋಲ್ಲ.
ಮಾತಾಡಿದ
ಯಾರು ಅಲ್ಲಿದ್ದು ಕೊಟ್ಟಿರ್ಬೇಕು ಅವ್ರಿಗೆ, ಇಲ್ಲಿ ತೊಗೊಂಬಂದು ಯಾರ್ಯಾರು ಕೊಟ್ಟಿರ್ಬೇಕು ಅಷ್ಟೇ. ಅದು ಒಂದು ವ್ಯಾಪಾರ ಅಷ್ಟೇ. ಪೊಲಿಟಿಕಲ್ ಲಿಂಕ್ ಮಾಡೋದು ಏನು
ಸಹಾಯದ ಹಸ್ತ ಏನಾರು ಚಾಚಿದಾರ ಸರ್?
ಸಹಾಯ ಮಾಡ್ಲಿಕ್ಕೆ ಏನು? ಈಗ ಏರ್ಪೋರ್ಟ್ನಾಗ ಎಷ್ಟು ಮಂದಿಗೆ ಕಳಿಸ್ತಾರೆ?
Protocol sir, protocol.
MLA ಇಲ್ದಾರ್ಕಿಂತ ಮುಂಚೆ ಒಳಗೆ ಅವರೇ ಜಾಸ್ತಿ ಹೋಗಿರ್ತಾರೆ, ನಮ್ಗಿಂತ ಅವ್ರನ್ನ ಹಿಡ್ಕೊಂಡು ಹೋಗ್ತಾರೆ ನಮ್ಮವರು. ಅಲ್ಲಿ ಯಾರು ಬರ್ತಾರೆ, ಯಾರೋ ಫೋನ್ ಮಾಡಿ ಹೇಳ್ತಾರೆ, ನಮ್ಮವ್ರು ಬಿಡಿಸ್ತಾರೆ, ಒಳಗೆ ಬಿಡಿಸ್ತಾರೆ, ಕರ್ಕೊಂಬರ್ತಾರೆ. ಆ ಥರದ ಅಂದ ತಕ್ಷಣ ಎಲ್ಲರೂ ಹೇಳ್ತಾರೆ, BJP ಅವರು ಫೋನ್ ಮಾಡಿ ಹೇಳ್ತಾರೆ, ನಾವು ಹೇಳ್ತೀವಿ, JDSನವ್ರು ಹೇಳ್ತಾರೆ, ಏರ್ಪೋರ್ಟ್ನಲ್ಲಿ ನಮ್ಮವ್ರಿಗೆ ಬಿಡಿಸಿ ನಮ್ಮವ್ರಿಗೆ ಕರ್ಕೊಂಬನ್ನಿ ಅಂತ. ಮತ್ತು ಟೋಟಲಿ ಇರೋದು ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಅದು ಮೂರು ಏಜೆನ್ಸಿ ಏರ್ಪೋರ್ಟು, ಅವ್ರ ಡ್ಯೂಟಿ ಅದು. ಯಾರ್ದಾರೆ
ಫೇಲ್ಯೂರ್ ಆಗಿದೆಯಾ ಸರ್ ಹಾಗಾದ್ರೆ?
ಇಲ್ಲ, ಫೇಲ್ಯೂರ್ ಯಾಕೆ?
ಸೆಕ್ಯೂರಿಟಿ ಏವಿಯೇಷನ್ ಸೆಂಟ್ರಲ್ ಏವಿಯೇಷನ್ ಅಥಾರಿಟಿ ಅವ್ರದ್ದು.
ನೋಡಿ, ಇದು ಒಂದೇ ಆಗಿಲ್ಲ, ದಿವ್ಸಕ್ಕೆ ವಾರದಾಗ 15 ದಿವ್ಸಕ್ಕೊಂದ್ಸಲ ಪೇಪರ್ನಾಗ ಓದ್ತೀವಿ. ಹಾಂ, ಇದೇ ಹೊಸದಲ್ಲ. ಚಿನ್ನ ತರೋದು, ನೀವು ಡ್ರಗ್ಸ್ ತರೋದು ಹೊಸದೇನಲ್ಲ. ಬರ್ತಿರ್ತಾರೆ ಅವ್ರು, ಹಿಡಿತಿರ್ತಾರೆ, ಇದು ರೂಟೀನು. ಇದನ್ನು ನಾವು ಹೋಗಿ ಬೇರೆ ಬೇರೆ ಕಲ್ಪನೆ ಕೊಡ್ತಾರೆ. ಅವ್ರ ಡ್ಯೂಟಿ ಐತಿ, ಅವ್ರ ಪಾಡಿಗೆ ಅವ್ರು ಮಾಡ್ತಾರೆ. ಯಾರು ಸಿಗ್ತಾರೆ ಅವ್ರನ್ನ ಒಳಗೆ ಹಾಕ್ತಾರೆ. ಏನದು ಕಾನೂನಲ್ಲಿ ಅವ್ರಿಗೆ ಶಿಕ್ಷೆ ಕೊಡಲಿಕ್ಕಿದೆ, ಅವ್ರಿಗೆ ಶಿಕ್ಷೆ ಕೊಡ್ತಾರೆ. ಅದನ್ನು ನಾವು ಅಲ್ಲಿ ಇಲ್ಲಿ ಸುತ್ತಾಕ್ಸಿ, ಆ ಕಡೆ ಸುತ್ತಾಕ್ಸಿ, ಈ ಕಡೆ ಸುತ್ತಾಕ್ಸಿದ್ರಾಗ ಅರ್ತಿಲ್ಲ. ಅವ್ರು ಬಿಟ್ಬಿಡೋಣ. ಅವ್ರು
ಗೃಹ ಇಲಾಖೆಗೆ ಮಾಹಿತಿ ಇದ್ದೇ ಇರುತ್ತೆ ಅಂತ ಅಲ್ವಾ ಸರ್? ಈಗ ಯಾರ್ಯಾರಿಗೆ ಎಸ್ಕಾರ್ಟ್ ಇರುತ್ತೆ?
ಪ್ರೋಟೋಕಾಲ್ ಯಾರು ಕೊಡಬೇಕು?
ಎಲ್ಲರಿಗೂ ಕೊಡ್ತಾರೆ. ಅದೇನು ಎಲ್ಲ ರಾಜಕಾರಣಿ ನಾ ಅದೇ ಹೇಳಿದೆ, ನಮ್ಕಿಂತ ಹಿಂದಿನವರು ನಮ್ಕಿಂತ ಮುಂದೆ ಹೋಗ್ತಾರೆ.
ಅಲ್ಲ
ಏರ್ಪೋರ್ಟ್ನಾಗ ನಮ್ಕಿಂತ ಮುಂದೆ ಹೋಗಿರ್ತಾರೆ ಅವರು. ಜಗಳ ಮಾಡಿ ಒಳಗೆ ಹೋಗ್ತಾರೆ ಅವರು. ಹೊರಗಡೆ ಜಗಳ ಮಾಡಿ ನನ್ನ ಬಿಡ್ಬೇಕು ನಿನ್ನ ಬಿಡ್ಬೇಕಂತ ನಾವು ನೋಡೇವು ನಮ್ಮ ಕಣ್ಣಾರೆ ಎಷ್ಟೋ ಸಾರಿ. ನಮ್ಮ ವರಿಷ್ಠರು ಬಂದಾಗ ಹಂಗೆ ಒಳಗೆ ಹೋಗ್ತಾರೆ, ಯಾರೂ ಕೇಳೋಲ್ಲ ಅವರು. ಹಂಗೆಲ್ಲ ನೋಡಿ ಎಲ್ಲ ಪಾರ್ಟಿಯಲ್ಲಿ ನಡೀತಿದೆ.
ಅವರೇ ಹೂಗುಚ್ಛ ಕೊಟ್ಬಿಟ್ಟು ಶುಭ ಕೋರ್ಬಿಡ್ತಾರೆ.
ಹಂಗೆ ಒಳಗೆ ಹೋಗ್ತಾರೆ.
ಸರ್, ಈಗ ಬೇರೆ ಬೇರೆ
ಅಲ್ಲಿ ಒಳಗೆ ಯಾರೋ ಪೊಲೀಸರು ಬಿಡಿಸ್ಯಾರ ಅದಕ್ಕೂ ಗೃಹ ಇಲಾಖೆಗೆ ಫೇಲ್ಯೂರಲ್ಲ. ನಾವು ಬಿಡಿಸೋರಷ್ಟೇ, ಸೀಮಿತ ಆದ ಕೆಲಸ ಅಷ್ಟೇ. ಇವ್ರು ಹೋಗಿ ಒಳಗೆ ಬಿಡಿಸೋದು, ಬೇಗ ಚೆಕ್ಔಟು ಚೆಕ್ ಇನ್ ಮಾಡಿಸೋದು ಅಷ್ಟೇ ಕೆಲಸ ಹೊರತು ಉಳ್ಕಿದ್ದು ಕಸ್ಟಮ್ ಇರ್ತಾರೆ, ಬೇರೆ ಬೇರೆ ಏಜೆನ್ಸಿ ಇರ್ತಾರೆ, ಇಂಟೆಲಿಜೆನ್ಸಿ ಇರ್ತಾರೆ ಸೆಂಟ್ರಲ್ನವರು. ಅದು ಅವ್ರಿಗೆ ಅವ್ರ ಕೆಲಸ. ಸೊ ಇನ್ನೊಂದು 15 ದಿವಸದಲ್ಲಿ ಅವ್ರಿಗೆ ಬಂದೇ ಬರ್ತೈತಿ. ಆವಾಗ ನೋಡೋಣ, ಯಾವ ಯಾವ ನಗರ ತೋರಿಸ್ತೀರಿ ನೋಡೋಣ ನೀವೆಲ್ಲರೂ.
ಸರ್, ಈಗ ಬೇರೆ ಬೇರೆ ಕೇಸಲ್ಲಿ ಸಿಗಾಕೊಳ್ಳೋರೆಲ್ಲ ಬೇರೆ ಕೇಸ್ಗಳಲ್ಲಿ ಸಿಗಾಕೊಳ್ಳೋರೆಲ್ಲ ಕ್ರಿಮಿನಲ್ಗಳಿರ್ತಾರೆ ಸರ್.
ನಿಮ್ಗೆ ಬೇರೆ ಯಾವ್ದಾದ್ರು ನಗರ ಇದ್ದಿದ್ದು ಇದೆಯಾ ಸರ್?
ಈಗ IGP ಮಗಳು ಈ ಕೇಸಲ್ಲಿ ಸಿಗಾಕೊಂಡಿರೋದು, ಆ ಕಾರಣಕ್ಕಾಗಿ ಸರ್ಕಾರದ ಲಿಂಕ್ ಇದೆಯಾ ಅನ್ನೋದಂತ ಚರ್ಚೆ ಆಗ್ತದೆ, ಅದೇ ಕಾರಣ.
ಮಾಡಿದ್ರೆ ಏನೋ ರಾಜಕಾರಣಿ ಮಕ್ಕಳು, ಅಧಿಕಾರಿ ಮಕ್ಕಳು ಸಿಕ್ಕಿಲ್ಲ ರೀ. ಸ್ಮಗ್ಲಿಂಗ್ ಮಾಡ್ತಕ್ಕ ಸಾಕಷ್ಟು ಜನ ಸಿಕ್ಕಿದ್ದಾರೆ. ಇಲ್ಲೂ ಆಗಿದ್ದು ಅದು ನಮ್ಮ ಪಕ್ಷಕ್ಕೇನು ಸಂಬಂಧ ಇಲ್ಲ, ಅವ್ರು ಮಾಡಿರ್ಬೋದ್ರೆ ನಮಗೇನು ಸಂಬಂಧ ಅಂತ ಅಷ್ಟೇ ಈಗ ಪ್ರಶ್ನೆ. ನಮ್ಮ ಪಕ್ಷಕ್ಕೂ ಸಂಬಂಧ ಇಲ್ಲ ಅಂತ ನಮ್ಮ ವಾದ ಅಷ್ಟೇ.
Okay sir, thanks.